ನೀವು ನನಗೆ ಏನು ಪ್ರಶ್ನೆ ಮಾಡಿರಿ? ತಂದೆ ಆಸ್ತಿ ಮಕ್ಕಳಿಗೆ ಬರಬೇಕು ಅಂತ.
ನಾ ಅಂದಿರ ನಾ ಅಂದಿರ ಅದ್ರ ಉತ್ತರ ಕಡೆಗೆ ಇದ್ರ ಉತ್ತರ ಖುಲ್ಲಾಗಿ ಬರ್ಬೇಕಿಲ್ರಿ ಅದಕ್ಕ.
ಸರ ಸರ ಇಲ್ಲಿ ಕೇಳ್ರಿ, ನಾ ಮಾತಾಡ್ತಾನೆ ನೋಡಿ, ಮಾತಾಡ್ಬೇಡ್ರಿ. ನೀವು ನನಗೆ ಏನ್ ಪ್ರಶ್ನೆ ಮಾಡಿರಿ? ಹಾ, ನೀವು ಏನ್ ಪ್ರಶ್ನೆ ಮಾಡಿರಿ? ತಂದೆ ಆಸ್ತಿ ಮಕ್ಕಳಿಗೆ ಬರಬೇಕು.
ಹೌದು.
ಸಮುದ್ರ ಒಳಗೆ ಉಸ್ಕಿನ ಹಳ್ಳಿ ಇದ್ದಂಗ ಅದೀವಿ, ಹೌದಿಲ್ಲ? ಯಾರು ಮತ್ ತಾನೇ ಅವ್ರು ಕಾಟ ಮಾಡ್ತಾರ. ಆ ಕಾಟ ಮಾಡಂಗ್ ಹೇಳುದಷ್ಟೇ. ನೀವು ನನಗೆ ಏನ್ ಪ್ರಶ್ನೆ ಮಾಡಿರಿ? ತಂದೆ ಆಸ್ತಿ ಮಕ್ಕಳಿಗೆ ಬರಬೇಕು ಅಂತ.
ನಾ ಅಂದಿರ ನಾ ಅಂದಿರ ಅದ್ರ ಉತ್ತರ ಕಡೆಗೆ ಇದ್ರ ಉತ್ತರ ಖುಲ್ಲಾಗಿ ಬರ್ಬೇಕಿಲ್ರಿ ಅದಕ್ಕ.
ಸರ ಇಲ್ಲಿ ಕೇಳ್ರಿ, ನಾ ಮಾತಾಡ್ತಾನೆ ನೋಡಿ, ಮಾತಾಡ್ಬೇಡ್ರಿ. ನೀವು ನನಗೆ ಏನ್ ಪ್ರಶ್ನೆ ಮಾಡಿರಿ? ಹಾ, ನೀವು ಏನ್ ಪ್ರಶ್ನೆ ಮಾಡಿರಿ? ತಂದೆ ಆಸ್ತಿ ಮಕ್ಕಳಿಗೆ ಬರಬೇಕು.
ಹೌದು.
ನಮ್ಮ ಅಪ್ಪ ಅದನ್ನಂದ್ರ ನಮ್ಮ ಅಪ್ಪನ ಆಸ್ತಿ ನಮ್ಗೆ ಬರಬೇಕು.
ಬರಬೇಕು.
ಯಾಕೆ ಬರ್ಲಿಲ್ಲ ಅಂತ ಪ್ರಶ್ನೆ ಮಾಡಿರಿ.
ಇದಟ್ಟೆ.
ನಾ ಏನ್ ಕೇಳ್ತೀನಿ ಈಗ?
ಏನ್ರಿಪ್ಪ?
ನಮ್ಮಪ್ಪ ಮುತ್ಯ ಅಮೋಘಸಿದ್ದ ಕೈಲಾಸದಿಂದ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಇವು ಮೂರು ತಗೊಂಡ್ ಬಂದಾನ.
ಹೌದು. ಬಂದಾನ.
ಅವತಾರ ಅವತರಿಸಿದ್ದ ದೇವೇಂದ್ರ ಬಿಳಿಯಾನ್ಸಿದ್ದ ಆಚಾರ್ಯಗಡ ಸೋಮನ ಮುತ್ಯ, ಕಡಿಯುಟ್ ಕಡ ಮುತ್ಯ, ಇವರು ಹೊಟ್ಟೆಲೆ ಹುಟ್ಟಿದವರು.
ಹುಟ್ಟಿದವರು.
ಆ ಮಾಯನ ಮಗ ಮಾಸಿದ್ದಪ್ಪ, ತೇರೋಡ ಮಂಗರ, ಕರ್ಣಿ ಮಲ್ಕಾರ ಸಿದ್ಧ, ಇವರು ಸಾಕಿದ ಮಕ್ಕಳು.
ಸಾಕಿದ ಮಕ್ಕಳು.
ಹೌದಿಲ್ಲ?
ಹೌದು.
ಸಾಕಿದ ಮಕ್ಕಳಿಗೆ ಆಸ್ತಿ ಕೊಟ್ಟಾನ. ನಾಲ್ಕು ಮಂದಿಗೆ ಅಪ್ಪನ ಆಸ್ತಿ ಯಾಕೆ ಬರ್ಲಿಲ್ಲ?
ಇದಟ್ಟೆ ಹೇಳ್ಬೇಕು ನೀವು, ಮುಂದಿನ ಹೇಳ್ಬೇಕೇ ಇಲ್ಲ.
ಆ ಮತ್ತೊಂದು ಏನು ಸುತ್ತಾಡುದಿಲ್ಲ.
ಹೌದಾ?
ಈ ನಾಲ್ಕು ಮಂದಿಗೆ ಆಸ್ತಿ ಏನ್ ಕೊಟ್ಟಾನ? ಏನ್ ಕಂಬಳಿ ಕೊಟ್ಟ, ಬೆತ್ತ ಕೊಟ್ಟ, ಪ್ರಸಾದ ಗಂಟು ಕೊಟ್ಟು, ಯಾಕೆ ಇದನ್ ಕುಡಿ?
ಇದಷ್ಟೇ ಹೇಳ್ಬೇಕು ದೈವಕ್ಕ.
ಇದನ್ನ ಅಟ್ಟೆ ಉತ್ತರ. ಮತ್ತೊಂದ್ ಸುತ್ತಿ ಬೆತ್ತಿ ಮತ್ತೊಂದ್ ಮಾತಾಡಕ್ ಹೋಗ್ಬೇಡ್ರಿ. ಈ ಉತ್ತರ ಕಟ್ಟೆ ಬರೀ ಸೀದಾ.
ಆಯ್ತೇನ್ರಿ ನಿಮ್ ಮಾತಾಯ್ತೇನೇನ ಮಾತಾಡೋದ್ರಿ?
ಆಯ್ತಾಯ್ತ್ರಿ.
ಆ ನೀವೆಲ್ಲ ದಯವಿಟ್ಟು ವಿಚಾರ ಮಾಡಿ. ಪ್ರಶ್ನೆ ಮೊದಲು ಯಾರು ಕೇಳ್ಯಾರ್ರಿ? ಪ್ರಶ್ನೆ ಯಾರು ಕೇಳ್ಯಾರ ಮೊದಲ? ಮೊದಲ ಅವ್ರು ಕೇಳ್ಯಾರಿಲ್ಲ. ಅದು ಯಾವಾಗ ಖುಲ್ಲಾ ಬೇಕಿಲ್ಲ ಮೊದಲಿಂದು ಪ್ರಶ್ನೆ ಅವ್ರು ನಮಗ್ ಕೇಳ್ಯಾರಿಲ್ಲ. ಕೊಂತಾದೇವಿ ಬದ್ದಲ್ದಾಗ ಮೊದಲ ಅಮೋಘ ಸಿದ್ಧ ಪಲ್ಲಕ್ಕಿ ಪದವಿ ನಲ್ಲಕ್ಕಿ ಬಾಣ ಇದು ಸರ್ವ ಸಾಹಿತ್ಯ ಕೊಟ್ಟ ಪ್ರಶ್ನೆ ಅವ್ರು ಕೇಳ್ಯಾರಿಲ್ಲ ಮೊದಲ. ಅವನ ಬಲ್ಲಿ ಏನು ಉಳಿತು ಅಂತ ಕೇಳ್ಯಾರಿಲ್ರಿ. ಅದ್ರ ತಿಳಿದ ಮಟ್ಟಿಗೆ ಹೇಳಿದ್ರ ಉತ್ತರ ಕೊಡ್ಬೇಕಿಲ್ರಿ? ಏನಿಲ್ಲ, ಕೊಡ್ಬೇಕ ಇಲ್ರಿ ಅದ್ರ ಉತ್ತರ? ಕೊಡ್ಲಾರ್ದೆ ಮುಂದೆ ಹೋಗುದ್ರಿ. ಅದ್ರ ಉತ್ತರ ಹೌದಂದ್ರ ಒಪ್ಕೋಬೇಕು, ಅಲ್ಲಂದ್ರ ಅದ್ರ ಉತ್ತರ ಕೊಡ್ಬೇಕಿಲ್ರಿ. ಉತ್ತರ ಮೊದಲದು ಕೊಡು, ಕೊಟ್ಟು ನನಗೆ ಪ್ರಶ್ನೆ ಕೇಳು, ಆ ನಂತರ ನಿನ್ನ ಉತ್ತರ ನನಗೆ ತಿಳಿದ್ರ ಹೇಳ್ತೀನಿ, ತಿಳಿಲಿಕ್ಕಂದ್ರೆ ಬರುದಿಲ್ಲ ಹೇಳ್ತೀನಿ. ಮೊದಲು ನೀನು ಕೇಳಿದಂತ ಪ್ರಶ್ನೆ ಉತ್ತರ, ನೀ ಕೇಳಿದಂತ ಪ್ರಶ್ನೆ ಉತ್ತರ ನಾ ಏನ್ ಹೇಳಿ ನೋಡು, ಬೇಕಾದ್ರೆ ಒಪ್ಕೊ. ಇದು ಆದಂದ್ರ ಅದ್ರ ಉತ್ತರ ಹೇಳಿ ಸಭಾದಾಗ.
ನಿಷೇಧ ಮತ್ತೆ ಮಾಡಿ ಮತ್ತೆ ಯಾರು ಮಾಡ್ಯಾರ ನಿಷೇಧ?
ಪ್ರಶ್ನೆ ಮೊದಲು ನೀವು ಕೇಳಿರಿ, ಕೇಳ್ಯಾರಿಲ್ರಿ? ಪ್ರಶ್ನೆ ಕೇಳೋರು ನೀವು ಮೊದಲ, ಅದ್ರ ಉತ್ತರ ಅಲ್ಲಿ ಅಲ್ಲೇ ಇಟ್ರಿ, ಹೊಳ್ಳಿ ಈ ಕಡೆ ಬರ್ಲಾಕತ್ರಿ, ಹಿಂದಿನ ಜಾಗ ತೆಗೆದು.
ತಡ್ರಿ.
ನಾ ಕೇಳಿದ ಎರಡನೇ ಪ್ರಶ್ನೆ ಅದ್ರ ಬದ್ದಲ್ಲ ನಾ ಹೇಳ್ತಾ ಅದಕ್ಕ.
ಇಲ್ಲ, ಅಲ್ಲಿ ಶಾನ್ಯಾರ ಅಂತ ಅನ್ಸ್ಕೊಂಡ್ ಹೋಗ್ಬೇಡ್ರಿ. ನಮ್ಮ ಕಾರ್ಯಕ್ರಮ ಮುಗಿಸ್ರಿ ಚಂದಂಗೆ. ಏನ?
ತೇಜಿ ಬಾ ಅವ್ರೇನಾರಿಲ್ರಿ?
ಏ ನಾ ಅಂದಿಲ್ರಿ.
ಇಲ್ಲ, ಬಾಳ್ ಹೋಗ್ಬೇಕ. ನೀವು ನಿಮ್ ನಿಮ್ ಶಾಣಿತನ ನಿಮ್ಮ ತಕ ಇರ್ಲಿ.
ಸ್ಟೇಜಿಗೆ ಬಂದವ್ರು ಅವ್ರಲ್ರಿ.
ನೋಡ್ರಿ ಸರ, ಸುಮ್ಮನೆ ಸರ್ ಇಲ್ಲಿ ಕೇಳ್ರಿ.
ಓ ಸರ, ನಾ ಪ್ರಶ್ನೆ ಕೇಳಿದಪ್ಪ ಅಂತಂದ್ರೆ ಉತ್ತರ ಉತ್ತರ ಹೇಳ್ಬೇಕಲ್ರಿ.
ಸರ್, ಗೊಡ್ಡ ಮಾತಾಡೋ ಕೂತ್ರೆ ದೈವಕ್ಕೆ ಪ್ರಶ್ನೆ ಬಂದ್ರೆ
ಒಟ್ಟ ನೀವು ಮಾತಾಡಕತ್ತೀರಿ. ಮೊದಲ ಮೊದಲು ನೀವು ಕೇಳಿದ್ರೆ ಉತ್ತರ ಉತ್ತರ ಒಂದು ಮಾತಾಡ್ರೆ ಉತ್ತರ ಹೇಳ್ರಿ, ಅಟ್ಟೆ ಆಗಲ್ಲ.
ನೋಡ್ರಿ, ಸುಮ್ಮನೆ ಕೊಟ್ಟ
ಹಂಗಲ್ಲ, ಉತ್ತರ ಹೇಳ್ರಿ ಒಂದು ಎರಡನೇ ಇಟ್ಟೆ ನಮ್ಮ ನಿರ್ಣಯ.
ಇಲ್ಲ ಇಲ್ಲ, ಏ.
ನಿಮ್ಮದು ಏನಿದ್ದದು ನಿಮ್ಮ ಸಂದನಾಗ ಹೇಳುದ. ಇಲ್ಲ ಇಲ್ಲ, ಹತ್ತು ಬ ಅಣ್ಣ, ನೀನು ನೀನು ಹತ್ತು ಬಾರ ಸ್ಟೇಜ್ ಮೇಲೆ. ನಿನ್ನ ಸಂದಿನಾಗ ಏನಿದ್ದದ್ ಹೇಳ. ಇವ್ರ ಸಂಜೆಯಾಗ ಹೇಳಕತ್ತಾರ, ನಿನ್ ಸಂದ್ ಬರಲ್ಲ ಹೇಳ.
ಇಲ್ಲ.
ಆದ್ರ
ಇಲ್ರಿ, ಮಾತಾಡ್ದ ಬರಬರಿ ಐತ್ರಿ.
ಏ.
ಹಾ, ಮತ್ತ
ಖರೆ ಈಗ ದೈವಕ್ಕೆ ಹೊಚ್ಚದಂಗ ಆಟ ಮಾತಾಡಬಾರ್ದು.
ಹೇಳ.
ಬಡ ಬಡ ಹಂಗ ಹಣ್ಣು ಬಾಳ್ಕಾಯಿ ಸುಮ್ಮನೆ ಮಾತಾಡ್ರಲ್ಲ.
ಸ್ಟೇಜಿಗೆ ಯಾರು ಬಂದಾರ? ಸ್ಟೇಜಿಗೆ ಯಾರು ಬಂದಾರ ಹೇಳ್ರಿ. ಏ, ನಾ ಬರ್ಲಂದ್ರೆ
ಕಾಮ
ಬಾಂಡ್ ಮೇಲೆ ಬಂದಿದ್ರೆ ಮೊದಲೇ ಬಂದಿರ್ರಿ ಹೇಳ್ರಿ. ಇಲ್ಲ, ಬಾಂಡ್ ಮೇಲೆ ಬಂದಿದ್ರೆ ಮೊದಲು ಬಂದಿರ್ರಿ. ನೀವು ಹೇಳಿ ಹಂಗ.
ನಾವು ಬಾ ಅಂದನದು ಬರುದಲ್ಲಿ ನಿನ್ನ ಸಂದಿನಾಗ ಬರುದ.
ಇಬ್ರು ಮಾಸ್ತರ್ ದಯಮಾಡಿ ಕೇಳ್ರಿ, ಕಮಿಟಿ ಅವ್ರ ಇಬ್ರು ಮಾಸ್ತರ್ ಕೇಳ್ರಿ. ನಿಮ್ದು ಏನ್ ಹೇಳತ್ರ ನೀವು ಹೇಳಿ ಇಳಿದು ಹೋಗ್ರಿ. ಅವ್ರು ನಾನು ಹೇಳ್ತಾರೆ ಮುಂದಿನ ಸಂದಿನಾಗ ಕರ್ದು ಚರ್ಚೆ ಮುಂದಿನ ಸಂದಿನಾಗ ನಿಮ್ಗೆ ಒಂದು ತಾಸು ಟೈಮ್ ಇರುತ್ತೆ.
ಆಯ್ತಾಯ್ತು.
ಈಗ ಮುಗಿಸ್ರಿ. ಈಗ ಮಾತಾಡಂಗಿಲ್ರಿ. ಈಗ ಮಾತಾಡಂಗಿಲ್ರಿ. ಮಾಸ್ತರ್ ನೀವು ಬರ್ರಿ, ಕೆಳಗೆ ಬರ್ರಿ. ನೀವು ಕೆಳಗೆ ಬರ್ರಿ, ನೀವು ಕೆಳಗೆ ಬರ್ರಿ. ನಿಮ್ಮ ಸಂದಿನಾಗ ನೀವು ಮಾತಾಡುವ.
ಕಮ್ಗ ಹಾಡ್ ಕಿಡ್ದಾವು ಅಂತದ್ರೊಳಗೆ ಏನ್ರ ಏನ್ರ ಮಾಡ್ಕೋಕ.